ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ ಮಾತಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಸ್ನ್ಯಾಕ್ಸ್ ಐಟಮ್ನ ತೋರಿಸ್ಕೊಡ್ಬೇಕು ಅಂತಿದ್ದೀನಿ. ಅದಕ್ಕೆ ಮನೆ ತುಂಬ ನೆಂಟರಿದ್ದಾರಲ್ಲ, ಒಂದು ಸ್ವಲ್ಪ ಚಕ್ಕುಲಿ ಮಾಡೋಣ ಅಂತ ಅಮ್ಮ ಹೇಳಿದ್ರು. ಅದಕ್ಕೋಸ್ಕರ ಒಂದು ಲೋಟದಷ್ಟು ಉದ್ದಿನಬೇಳೆ ತೊಗೊಂಡು ಹುರ್ಕೊಂಡು, ಉದ್ದಿನ ಕಾಳಾದರೂ ಪರವಾಗಿಲ್ಲ, ಉದ್ದಿನ ಬೇಳೆ ಆದರೂ ಪರವಾಗಿಲ್ಲ, ನಾನಿಲ್ಲಿ ಉದ್ದಿನ ಕಾಳೇ ತೊಗೊಂಡಿದ್ದೀನಿ. ತೊಗೊಂಡು ಚೆನ್ನಾಗಿ ಹುರ್ಕೊಂಡು ಕೆಂಪಗೆ ವಾಸನೆ ಬರೋ ಹಂಗೆ ಹುರ್ಕೊಂಡು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ನಾನು 4 ಪಟ್ಟಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮನೇಲಿ ಅಕ್ಕಿ ಹಿಟ್ಟೆ ಹೆಂಗೂ ತೊಳೆದು ಬೀಸಿಸಿಟ್ಟಿರ್ತೀವಲ್ಲ, ಅದೇ ಹಿಟ್ಟನ್ನೇ 4 ಲೋಟ ಹಾಕ್ಕೊತೀನಿ. ನಾನಿದು ಒಂದು 3 ಮುಕ್ಕಾಲು ಮುಕ್ಕಾಲು ಲೋಟ ಹಾಕ್ಕೊಂಡಿದ್ನಲ್ಲ, ಹಾಗೆ ಮುಕ್ಕಾಲು ಮುಕ್ಕಾಲು ಲೋಟ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಒಂದು ಲೋಟ ಹಾಕ್ಕೊಂಡ್ರೆ 4 ಲೋಟ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಒಂದಕ್ಕೆ ಹಾಕ್ಕೊಂಡು ಬೆರೆಸಿ ನೀಟಾಗಿ ಇಟ್ಕೊಂಡು ಅದಕ್ಕೆ ಜೀರಿಗೆನೂ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಈಗ ಅಷ್ಟೇ ನೀರು. ಈಗ 3 ಲೋಟ ಅಕ್ಕಿ ಹಿಟ್ಟು, 4 ಲೋಟ ಅಕ್ಕಿ ಹಿಟ್ಟು, 1 ಲೋಟ ಉದ್ದಿನ ಹಿಟ್ಟು ಹಾಕ್ಕೊಂಡಿದ್ದೀನಲ್ವ, ಹಾಗೆ 5 ಲೋಟದಷ್ಟು ನಾನು ನೀರನ್ನು ತೊಗೊಂಡಿದ್ದೀನಿ. ನೀರಿಗೆ ಒಂದು 50 ಗ್ರಾಮಷ್ಟು ನಾನು ಡಾಲ್ಡ ತುಪ್ಪನ ಹಾಕ್ಕೊತೀನಿ. ಹಾಕ್ಕೊಂಡು ಅದಕ್ಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಡಾಲ್ಡ ಎಲ್ಲ ಕರಗತ್ತಲ್ಲ, ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದು 3 ಮೆಣಸಿನ್ಕಾಯಿನ ಜಸ್ಟ್ ಒಂಚೂರು ಸೀಳ್ಬಿಟ್ಟಿದ್ದೀನಿ. ಒಂಚೂರು ಹೌದೋ ಅಲ್ವೋ ಅನ್ನೋಂಗೆ ಸೀಳಿದ್ದೀನಿ ಅಷ್ಟೇ, ಪೂರ್ತಿ ಓಪನ್ ಮಾಡಿಲ್ಲ. ಸೀಳ್ಬಿಟ್ಟು ಒಂದು 3 ಮೆಣಸಿನ್ಕಾಯಿ ಕುದಿಯೋಕೆ ಹಾಗೆ ಹಾಕಿದ್ದೀನಿ. ಒಂದು ಸ್ವಲ್ಪ ಟೇಸ್ಟ್ ಬಿಟ್ಕೊಳ್ಳಿ ಅಂತ, ಖಾರ ಆಗಬಾರ್ದು ಚಕ್ಕುಲಿ ಆ್ಯಕ್ಚುಲಿ, ಹಂಗಂತ ಬಣ್ಣನೂ ಬರಬಾರ್ದು, ಖಾರ ಮಾತ್ರ ಸ್ವಲ್ಪ ಬಿಡಬೇಕು ಅಂತ ಹಂಗೊಂಚೂರು ಸೀಳು ಹಾಕಿದ್ದೀನಿ. ಹೀಗೆ ನೋಡಿ 25 ಗ್ರಾಮ್ 25 ಗ್ರಾಮ್ ಎಷ್ಟೋ 2 ಸತಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಇದಕ್ಕೇ ನೀರು ಕುದೀತಾ ಇರುವಾಗಲೇ ಉಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಸೋಡಾನು ಹಾಕ್ಕೋತೀನಿ, ಎಳ್ಳು ಹಾಕ್ಕೊಂಡಿದ್ದೀನಿ ನೋಡಿ, ಒಂದು 50 ಗ್ರಾಮಷ್ಟು ಎಳ್ಳೂ ಹಾಕ್ಕೊಂಡಿದ್ದೀನಿ. ಒಂದು ಸೇರು ಅಂದ್ಕೊಳ್ಳಿ, ಇವಾಗ ಇದನ್ನೆಲ್ಲ ಮಾಡಿರೋದು ಒಂದು ಸೇರಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಆಗಿದೆ ಹಿಟ್ಟು. ನೆಂಟರಷ್ಟೆಲ್ಲ ಮದುವೆ ಮನೆ ಅಲ್ವಾ, ಎಲ್ಲ ಬಂದಿದ್ದಾರೆ ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿ ಮಾಡ್ಬೋದು ಚಕ್ಕುಲಿ. ನನ್ನ ತಂಗಿಗೆ ತುಂಬ ಚೆನ್ನಾಗಿ ಚಕ್ಕುಲಿ ಮಾಡೋಕ್ಕೆ ಬರುತ್ತೆ. ನನ್ನ ತಂಗಿ ಹೆಸರು ಮಂಜುಳಾ ಅಂತ. ಅವಳಿಂದ ನಾನು ಕಲ್ತ್ಕೊಂಡೆ. ಅವಳು ಮಾಡೋದನ್ನೆಲ್ಲ ನೋಡ್ಕೊಂಡು ನಾನು ಅವಳ ಜೊತೆ ಸೇರ್ಕೊಂಡು ಮಾಡಿದೆ. ತುಂಬ ಚೆನ್ನಾಗಿ ಬಂದಿದೆ. ನನಗೆ ಮಾಡ್ತಾಯಿದ್ರೆ ಎಲ್ಲಿ ಪೂರ್ತಿ ನಾನೇ ತಿಂದ್ಬಿಡ್ತೀನೇನಪ್ಪ ಅನ್ನೋಷ್ಟು ಆಸೆ ನನಗೆ. ಅವಳು ಮಾಡೋ ಚಕ್ಕುಲಿ ಅಂದರೆ ಸ್ವಲ್ಪನೇ ತುಂಬಾ ಫೇಮಸ್. ಈ ಥರ ಮಾಡಿ ನೋಡಿ ಚಕ್ಕುಲಿ, ನಿಮ್ಮನೇಲೂ ಇದೇ ಗ್ಯಾರಂಟಿನೇ ಆಗುತ್ತೆ. ನೀವು ಮಾಡ್ತಾ ಮಾಡ್ತಾನೆ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಇದು ಕುದೀತಾ ಇದೆಯಲ್ಲ, ಇದಕ್ಕೆ ಒಂಚೂರು ಹಿಂಗೆ ಹಾಕ್ಕೊತೀನಿ. ಒಂಚೂರು ಸೋಡಾ ನೋಡಿ, 1/4 ಚಮಚದಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಹಾಕ್ಕೊಂಡು ಎಲ್ಲನೂ ಕೂಡಿಸ್ಕೊಂಬಿಡ್ತೀನಿ.
ಎಲ್ಲ ಒಂದು ಸ್ವಲ್ಪ ಕೂಡಿಸ್ಕೊಂಡು ಅದು ತಣಿಬೇಕು. ಕೂಡೆಲ್ಲ ಆದಮೇಲೆ ಸ್ವಲ್ಪ ತಣಿಬೇಕು. ತಣದ ಮೇಲೆ ನಾವು ಚಕ್ಲಿನ ಚೆನ್ನಾಗಿ ನಾದಬೇಕು. ಅದು ನಾದೋದೇ ಇನ್ನು ಇಂಪಾರ್ಟೆಂಟು ಅಂತ ಅನಿಸುತ್ತೆ. ಅಷ್ಟು ಸಾಫ್ಟ್ ನಾದಿ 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 ಸಾಫ್ಟ್ ಆಗಿಬಿಟ್ರೆ ನಮಗೆ ಲಟ್ಸೋದು ತುಂಬ ಸುಲಭ ಆಗುತ್ತೆ. ತುಂಬ ಇತ್ತಲ್ಲ, ನಾನು ಮೇಲ್ಗಡೆ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ನೆಲದ ಮೇಲೆ ಕುತ್ಕೊಂಡು ನಾನು ನನ್ನ ತಂಗಿನೂ ಸೇರಿಸ್ಕೊಂಡು ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ಸುಮಾರು ಹೊತ್ತು ಟೈಮ್ ಹಿಡೀತು, ಜಾಸ್ತಿ ಮಾಡ್ಕೊಂಬಿಟ್ಟಿದ್ವಲ್ಲ, ನೆಂಟರೆಲ್ಲ ಬರ್ತಾರೆ ಅಂತ ಅಂದ್ಕೊಂಡು. ಹಾಗಾಗಿ ಹಂಗೆಲ್ಲ ನೋಡಿ ಮಿದ್ಕೊಂಡು ಈ ಥರ ನಾನು ಹೆಂಗೆ ಮಿದಿತಾ ಇದ್ದೀನೋ ಹೀಗೆ ನೀವು ಸಾಫ್ಟಾಗಿ ಮಿದ್ದು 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 ಸಾಫ್ಟ್ ಮಾಡ್ಕೋಬೇಕು. ಮಾಡಿ ಎಲ್ಲ ಒಂದೊಂದು ಉಂಡೆ ಮಾಡಿ ಮಾಡಿ ಒಂದು ಬಟ್ಲಿಗೆ ಹಾಕ್ಕೊಳ್ತೀನಿ. ಒಂದು ಬಟ್ಲಿಗೆ ಹಾಕ್ಕೊಂಡು ಅದು ಬೆಚ್ಚಗಿದ್ದಷ್ಟು ನಮಗೆ ಒತ್ತೋದಕ್ಕೆ ಸುಲಭವಾಗಿ ಬಂದುಬಿಡತ್ತೆ. ಇಲ್ಲ ಹಾಗೆ ನಾವು ಬಿಟ್ಬಿಟ್ರೆ ಅದು ಗಟ್ಟಿ ಆಗಿಬಿಟ್ರೆ ಒಣ ಒಣದಂಗೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೆಚ್ಚಗೆ ಇಟ್ಕೊಂಡಿರಬೇಕು. ಒಂದು ಬಟ್ಲಲ್ಲೇ ಒಂದು ಹಾಟ್ ಬಾಕ್ಸಲ್ಲಿ ಇಟ್ಕೊಂಡು ಒಳ್ಳೆಯದೇ. ಆ್ಯಕ್ಚುಲಿ ನಾವು ಇಟ್ಟು ಕೂಡಿಸ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಮತ್ತೆ ನಾವೇ ನೀರು ಹಾಕ್ಕೊಳ್ಳೋಂಥ ಅವಶ್ಯಕತೆಯೇ ಬರಲ್ಲ. ನೋಡಿ ಹಿಂಗೆ ಹಿಡಿದ್ರೆ ಒಂಥರ ಮುದ್ದೆ ಥರ ಆಗಬೇಕು. ನೋಡಿ ಹಿಂಗೆ ಹಿಡಿತೀನಿ ನೋಡಿ, ಹಿಂಗೆ ಮುದ್ದೆ ಆದರೆ ಅದು ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಅಂತ ಅಂದ್ಬಿಟ್ಟು ಇದನ್ನು ನಾನು ಚೆನ್ನಾಗಿ ನಾದ್ಕೊಂಡಿದ್ದು. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡೆ. ಫಸ್ಟ್ ಹೆಂಗೆ ಬರುತ್ತೋ ಏನೋ ಅಂತ ಸ್ವಲ್ಪನೇ ಎಣ್ಣೆ ಇಟ್ಕೊಂಡಿದ್ದೀನಿ, ನೋಡೋಣ ಅಂತ. ಚೆನ್ನಾಗಿ ಬಂತು ಚಕ್ಕುಲಿ ಮಾತ್ರ. ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಬಿಟ್ಕೊಂಡಿದ್ದೆ, ಹಿಂಗೆ ಹಾಕಿದ್ದೀನಿ, ಒಂಚೂರು ಸೋಡಾ ಹಾಕ್ಕೊಂಡಿದ್ದೀನಿ, ಎಳ್ಳು ಹಾಕಿದ್ದೀನಿ. ಇದಿಷ್ಟೇ ಇದು ಇಂಗ್ರೀಡಿಯೆಂಟ್ಸ್, ಇನ್ನೇನು ಜಾಸ್ತಿ ಏನು ಬೇಕಾಗಲ್ಲ. ತುಂಬ ರುಚಿಯಾಗಿರುತ್ತೆ ಮಾತ್ರ ಚಕ್ಕುಲಿ ಅಂತೂ. ಈಗೇನು ಮಾಡ್ತಾ ಮಾಡ್ತಾನೆ ನಾನೊಂದು 5-6 ಚಕ್ಕುಲಿ ತಿಂದಿದ್ದೀನಿ. ಇನ್ನು ಎಷ್ಟು ಖಾಲಿ ಮಾಡ್ತೀನೋ ಅನ್ನೋ ಗೊತ್ತಿಲ್ಲ. ಮೊದಲು ಮೀಡಿಯಮ್ ಉರಿನೇ ಕೊಟ್ಟಿರಬೇಕು. ಮತ್ತು ಸಣ್ಣಕ್ಕೆ ಅದು ನಾವು ಜಾಸ್ತಿ ತಿರುಗಿಸಿದ್ರೆ ಹಳ್ಳ ಅದೋಗ್ಬಿಡುತ್ತೆ. ಹಾಗಾಗಿ ಒಂದು ಛತ್ರಿ ಕಡ್ಡಿದು ಒಂದು ಕಡ್ಡಿ ಇಟ್ಕೊಂಡಿರ್ತೀನಿ. ಇದ್ರದ್ದು ಕಡ್ಡಿ ಬರುತ್ತಲ್ಲ, ಛತ್ರಿ ಕಡ್ಡಿ ಅಂತ ಹೇಳ್ತಾರಲ್ಲ, ಅದನ್ನಾರು ಇಟ್ಕೋಬೋದು. ಬೇರೆ ಇಲ್ಲಿ ಯಾವುದಾದ್ರೂ ತಂತಿ ಇದ್ರೂ ಇಟ್ಕೋಬೋದು. ನೋಡಿ ಹೀಗೆಲ್ಲ ಇದೆಲ್ಲ ಕುದೀತಾ ಇದೆ. ಈ ನೀರೆಲ್ಲ ಸಂಪೂರ್ಣ ನಿಲ್ಲಬೇಕು. ಚೈನೀಸ್ ಚಾಪ್ ಸ್ಟಿಕ್ ಇದೆಯಲ್ಲ, ಅದನ್ನು ಇಟ್ಕೊಂಡೆ ನಾನು ಆ ಕಡೆ ಕಡೆಗೆ. ಯಾವುದು ತಂತಿ ಛತ್ರಿ ಕಡ್ಡಿ ಸಿಗಲಿಲ್ಲ ಇವ್ರ ಮನೇಲಿ ಅಂತ ಅಂದ್ಬಿಟ್ಟು ಚಾಪ್ ಸ್ಟಿಕ್ ಇಟ್ಕೊಂಡು ಹಿಂಗೆ ಹಿಂಗೆ ಒಂದೊಂದೇ ಒಂದೊಂದೇ ಬಿಡಿಸ್ಕೊಂಡ್ರೆ ನೀಟಾಗತ್ತೆ. ನಾವೇನಾದ್ರು ದೊಡ್ಡದು ಅದು ಎಡ್ಕೊಂಡು ತೊಗೊಂಡ್ರೆ ಒಂದು ಸ್ವಲ್ಪ ಒಂದಕ್ಕೊಂದು ಅಂಟ್ಕೊಳ್ಳೋದು ಅಥವಾ ಕಿತ್ತೋಗೋದು ಅಂತ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಇದು ಇಟ್ಕೊಂಡಿದ್ದೀನಿ. ಇದು ಪೂರ್ತಿ ಗುಳುಗುಳು ಅಂತ ನೊರೆ ಬರುತ್ತಲ್ಲ, ಅದು ಸಂಪೂರ್ಣ ನಿಂತ್ರೇ ಚಕ್ಕುಲಿ ನಮಗೆ ಗರ್ಗರಿಯಾಗಿ ಬರೋದು. ಇದು ಅರ್ಧಂಬರ್ಧದಲ್ಲಿ ಏನಾದ್ರು ತೆಗೆದುಬಿಟ್ರೆ ಚೆನ್ನಾಗಿ ಬರಲ್ಲ. ಈಗ ನೋಡಿ ಸಂಪೂರ್ಣ ನಿಂತಿದೆ ಇದು. ಒಂದು ಸ್ವಲ್ಪ ಲೈಟ್ ಕ್ರೀಮ್ ಕಲರ್ ಬಂದಿರುತ್ತೆ. ತೀರಾ ಬೆಳ್ಳಗೆ ಇರಲಿ ಅಂತ ತೆಗೆದುಬಿಟ್ರೆ ನಾವು ಇಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಲ್ಲ.
ಹಿಂಗೆಲ್ಲ ಛತ್ರಿ ಕಡ್ಡಿಯಲ್ಲಿ ತೆಗೆದುಬಿಟ್ರೆ ಎಲ್ಲ ಸೋರ್ಕೊಂಬಿಡುತ್ತೆ, ಎಣ್ಣೆ ಒಂದು ಸ್ವಲ್ಪನೂ ವೇಸ್ಟ್ ಆಗಲ್ಲ. ಇದನ್ನು ನಾವಿನ್ನು ಒಂದು ಪಾತ್ರೆಯಲ್ಲಿ ಸೋರಾಕಕ್ಕೆ ಹಿಂಗೆ ಇಟ್ಕೊಂಡ್ಬಿಡ್ತೀನಿ ನೋಡಿ, ಹಿಂಗೆ ಡಬ್ಬದಲ್ಲಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಹಾಕುವಾಗ ನೆಕ್ಸ್ಟ್ ಹಾಕೋ ತನಕ ಅದು ಸೋರ್ಕೋತಾನೇ ಇರತ್ತೆ. ಹಿಂಗೆಲ್ಲ ಸೋರ್ಕೊಂಡ ನಂತರ ತೆಗಿಯೋದು. ನಮ್ಮ ತಂದೆಯವ್ರಿಗಂತೂ ಈ ಚಕ್ಕುಲಿ ಅಂದರೆ ಪ್ರಾಣ. ಯಾವಾಗಲೇ ನಮ್ಮ ಮನೇಲಿ ನಾನೇ ಚಕ್ಕುಲಿ ಮಾಡಲಿ, ನನ್ನ ತಂಗಿನೇ ಮಾಡಲಿ, ಮೊದಲು ನಮ್ಮ ತಂದೆಯವ್ರ ಫೋಟೋ ಮುಂದೆ ಇಟ್ಬಿಟ್ರೆ ನಮಗೇನೋ ಒಂದು ತೃಪ್ತಿ. ಅವರಷ್ಟು ಆಸೆ ಪಟ್ಟು ತಿನ್ನೋರು, ಒಂದಾದ್ಮೇಲೆ ಒಂದು ಪೋಣಿಸ್ಕೊಂಡಂಗೆ ತಿಂದ್ಬಿಡೋರು, ಅಷ್ಟು ಇಷ್ಟ. ನಾನು ಒಂದು ಚಕ್ಕುಲಿ ಮಾಡಿದ್ದು ಹೇಳ್ಕೊತೀನಿ. ನನಗೆ ಅವಾಗ ಸಣ್ಣ ಹುಡುಗಿನ ಚಕ್ಕುಲಿ ಮಾಡೋಕ್ಕೂ ಬರ್ತಾ ಇರಲಿಲ್ಲ. ಅವಾಗ ಮೈದಾ ಹಿಟ್ಟು ಹಾಕ್ಕೊಂಡು ಚಕ್ಕುಲಿ ಮಾಡೋಕ್ಕೋಗಿ ಅದೆಲ್ಲ ಪೇಸ್ಟ್ ಎಲ್ಲ ಅದು ಆ ಥರ ಆಗೋಗ್ಬಿಟ್ಟು ಭಾರಿ ಒದ್ದಾಟ ಆಗೋಗಿತ್ತು ನನಗೆ. ಆ ದೀಪಾವಳಿ ಹಬ್ಬನ ನನ್ನ ಲೈಫಲ್ಲೇ ಮರೆಯೋಕ್ಕಾಗಲ್ಲ ನನಗೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮಾಡೋದು ಕಲ್ತ್ಬಿಟ್ಟಿದ್ದೀನಿ ನಾನೇ, ನನಗೆ ಆಶ್ಚರ್ಯ ಆಗ್ತಾಯಿದೆ. ಅವತ್ತಂತೂ ನಿಜವಾಗ್ಲೂ ಆ ದೀಪಾವಳಿ ಹಬ್ಬನ ನಾನು ಮರ್ತೇ ಇಲ್ಲ. ಹಾಗೆ ಮೈದಾ ಅಕ್ಕಿ ಹಿಟ್ಟಿನ ಬದಲಾಗಿ ಮೈದಾ ಹಿಟ್ಟು ಹಾಕಿದ್ದೆ, ಗಸಗಸೆ ಇರಲಿಲ್ಲ, ಗಸಗಸೆ ಅಂತ ರವೆ ಹಾಕೋಗ್ಬಿಟ್ಟಿದ್ದೆ. ಅದು ಆ್ಯಕ್ಚುಲಿ ಗಸಗಸೆ ಈ ಚಕ್ಲಿಗೆ ಹಾಕೋಕ್ಕೆ ಬೇಕಿರಲಿಲ್ಲ. ಆಮೇಲೆ ಮದ್ದೂರು ವಡೆ ಮಾಡೋಣ, ಇಷ್ಟೊಂದು ಪೇಸ್ಟ್ ಆಗೋಯ್ತಲ್ಲ ಅಂತ ಅಂದ್ಕೊಂಡು ನಾವು
ಮದ್ದೂರು ವಡೆ ಮಾಡೋಕ್ಕೆ ಗಸಗಸೆ ಹಾಕಬೇಕಾಗಿತ್ತು ಅಂತ, ರವೆ ಹಾಕಬೇಕಾಗಿತ್ತು ಅಂದ್ಕೊಂಡು ಗಸಗಸೆ ಹಾಕಿದ್ದೆ. ಎಲ್ಲನೂ ಒತ್ತಕ್ಕೆ ಬರೋಕ್ಕಾಗದೇ ಇರೋಷ್ಟು ಅದು ತೆಳುವಾಗಿ ಹೋಗ್ಬಿಟ್ಟಿತ್ತು. ಚಕ್ಕುಲಿ ಮಾಡಿ ಮಾಡಿ ಸುಸ್ತಾಗಿದ್ದು ರಾಮಾಯಣ. ಅದನ್ನೆಲ್ಲ ನೆನಪಿಸ್ಕೊಂಡ್ರೆ ಇನ್ನೂ ನಮ್ಮ ತಂದೆ ಇದ್ದಿದ್ದು ಜೀವನ ನನಗೆ ತುಂಬಾ ಖುಷಿ ಅನಿಸುತ್ತೆ, ತುಂಬಾ ಹೆಮ್ಮೆ ಅನಿಸುತ್ತೆ ನನಗೆ ನಮ್ಮ ತಂದೆನ ಕಂಡ್ರೆ. ಅದಕ್ಕೋಸ್ಕರ ಈ ಚಕ್ಕುಲಿ ಯಾವಾಗಲೇ ಮಾಡಲಿ ನಮ್ಮ ತಂದೆಗೆ ನಾನು ಡೆಡಿಕೇಟ್ ಮಾಡ್ತಿದ್ದೀನಿ. ತುಂಬಾ ರುಚಿಯಾಗಿ ಬಂತು. ನೀವು ಈ ಚಕ್ಕುಲಿನ ಮಾಡ್ಕೊಂಡು ನೋಡಿ, ತಿನ್ನಿ, ತುಂಬಾ ರುಚಿಯಾಗಿರುತ್ತೆ ಅಂತ ನೀವೇ ಕಾಮೆಂಟ್ ಮಾಡಿ, ನಾನು ಹೇಳಲ್ಲ, ನೀವೇ ಕಾಮೆಂಟ್ ಮಾಡಿ ಹೇಳ್ತೀರ, ಅಷ್ಟು ಚೆನ್ನಾಗಿತ್ತು ಇದು ಚಕ್ಕುಲಿ. Thank you. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.